ಜಯಮ್ಮ, ಇನ್ನೇನು ಸಮಾಚಾರ? ಹಾ, ಅಂತೂ ಇತ್ತು ಬೆಂಗಳೂರಿಗೆ ಚೆನ್ನಾಗಿ ದುಡ್ಕೊಂಡ್ ಬಂದಿದ್ದೀರಾ ಅಲ್ವೇ ನೀವು? ಹಾ, ನಿನ್ ಗಂಡ ಬೇರೆ ಗೌರ್ಮೆಂಟ್ ಕೆಲಸ ಅಂತ ಹೇಳ್ತೀಯಾ? ಹಾ, ಹ್ಞೂ, ಅದಕ್ಕೆ ಚೆನ್ನಾಗಿ ದುಡ್ಕೊಂಡ್ ಬಂದಿದೀವಿ. ಹಾ ಹಾ, ಅದಕ್ಕೆ ಅಲ್ವಾ ಇಲ್ಲೂನು ಚೆನ್ನಾಗಿರೋ ಮನೆ ಕಟ್ಟಿಸ್ಕೊಂಡು ಆ, ಬಂದಿರೋದು ಇಲ್ಲಿಗೇನೆ. ಹಾ, ಆ, ಇನ್ಮೇಲೆ ನಾವ್ ಇಲ್ಲೇ ಇರ್ತೀವಿ ಅದಕ್ಕೆ. ಹೌದಾ, ಸರಿ ಆಯ್ತು ಇರು, ನಿಮ್ಮ ಅಣ್ಣ ಬರ್ತಾರೆ ಇವಾಗ, ಮಾತಾಡ್ಸ್ಕೊಂಡು ಹೋಗಿರಂತಿ. ಆಗೋ ಬಂದ್ರು ನೋಡು. ರೀ ಬರ್ರಿ ಇಲ್ಲಿ, ಜಯಮ್ಮನು ಜಯಮ್ಮನ್ ಗಂಡ ಬಂದೇವ್ರೆ. ಹಾ, ನೀವ್ ಎಲ್ಗ್ ಹೋಗಿದ್ರಿ ಇಷ್ಟೊತ್ತಿನ ತಕನ?
ಏಮ್ಮ, ಏನಮ್ಮ ಸಮಾಚಾರ? ಬೆಂಗಳೂರಿಂದ ಎಲ್ಲ ಗಂಟು ಮುಟ್ಟೆ ಕಟ್ಕೊಂಡು ಇಲ್ಲಿಗೆ ಬಂದಿದ್ದೀರಂತೆ ನೀನು ನಿನ್ ಗಂಡನು. ಎಲ್ಲಿ ನಿನ್ ಗಂಡ ಬರ್ಲಿಲ್ವೇ?
ಬಂದಿದ್ದಾರೆ ಅಣ್ಣ, ಅದು ನಿಮ್ಮ ಮನೆ ನೋಡಿರ್ಲಿಲ್ವಲ್ಲ, ಗೃಹ ಪ್ರವೇಶಕ್ಕೆ ಬಂದಿರ್ಲಿಲ್ವಲ್ಲ ಅವರು, ಅದಕ್ಕೆ ನೋಡ್ಕೊಂಬತ್ತೀನಿ ಅಂತನ ಮ್ಯಾಕ್ ಹೋಗ್ಯಾವ್ರಿ. ಬರ್ತಾರಿ ಮಾತಾಡ್ಸಿ ಅಂತೆ.
ಹೌದಾ, ಸರಿನಮ್ಮ, ಆ, ಒಳ್ಳೇದಾಗ್ಲಿ. ಹಂಗಾರೆ ಇಲ್ಲೇ ಇರ್ತೀರಾ ಇನ್ಮೇಲೆ? ನಿನ್ ಗಂಡ ಅದ್ಯಾವುದೋ ಡಿಪಾರ್ಟ್ಮೆಂಟ್ ಒಂದಲ್ಲ, ಅದೆಂತದು?
ಅದೇಣ K S R T C department.
ಮತ್ತೆ ಅದೆಂತದೋ ಸೆಂಟ್ರಲ್ ಜೈಲ್ನಾಗೆ ಏನೋ ಕೆಲಸ ಅಂತ ಹೇಳಿದ್ದೆ ಯಾವಾಗಲೂ ಬಂದಾಗ.
ಸೆಂಟ್ರಲ್ ಜೈಲ್ನಾಗ ಅಲ್ಲೇನ್ ಕೆಲಸ ಇರುತ್ತೆ ರೀ?
ಅದೇ ಕೈದಿಗಳನ್ನೆಲ್ಲ ನೋಡ್ಕೊಂಬದು, ಅವ್ರಿಗೆ ಊಟ ತಿಂಡಿ ಕೊಡೋದು, ಆ ಆ ಕೆಲಸ ಅಂತ ಹೇಳಿದ್ಲು ಜಯಮ್ಮ.
ಓ, ಅದನ್ನ ಹೇಳಿದ್ದೆ ನಾನು. ನನಗೆ ಸೆಂಟ್ರಲ್ ಜೈಲು ಅಂದ ತಕ್ಷಣ ಗಾಬರಿ ಆಗೋತು, ನನ್ ಗಂಡ ಯಾಕೆ ಅಲ್ಲಿಗೆ ಹೋಗ್ತಾರೆ ಅಂತಾನೆ. ಹಾ ಅಣ್ಣ, ಅದು ಅಲ್ಲೂ ಕೆಲಸ ಮಾಡ್ತಾರೆ ನನ್ ಗಂಡ. ಈಗ ಆ, ಇಲ್ಲೇ ಕೆ ಎಸ್ ಆರ್ ಟಿ ಸಿನಾಗೆ ಅದೇ ಬಸ್ ಎಲ್ಲ ನೋಡ್ಕೊಂಬೋದು, ಯಾವ ಕಡೆಗೆ ಹೋಗ್ಬೇಕು ಏನ್ ಮಾಡ್ಬೇಕು ಅಂತೇಳಿ ಅಲ್ಲಿ ಕುಕ್ಕೊಂಡಿರ್ತಾರಲ್ಲ ಒಬ್ರು, ಹಾ ಇದ್ರಾಗೆ ಬಸ್ ಸ್ಟ್ಯಾಂಡ್ನಾಗೆ ಆ ಕೆಲಸ ಮಾಡ್ತಾರೆ. ಇಲ್ಲೇನೆ ಆ, ಇಲ್ಲೇ ಶಿರಾಕ್ಕೆ ಓಡಾಡ್ತಾರೆ, ಇಲ್ಲಿಂದಾನೆ ನಮ್ಮೂರಿಂದಾನ.
ಹೌದಾ, ಆ, ಒಳ್ಳೇದಾತಮ್ಮ. ನೀವು ಇಲ್ಲೇ ಇರ್ತೀರಾ, ನಿನ್ ಗಂಡಗೂ ಇಲ್ಲೇ ಕೆಲಸ ಆಗೈತಿ. ನಿನ್ ಮಕ್ಕಳು?
ನನ್ನ ಮಗನು ಬತ್ತಾನಣ್ಣ. ನನ್ನ ಮಗಳದನು ಓದೋದಿನೇನು ಮುಗಿಯುತ್ತೆ ಅನ್ಸುತ್ತೆ, ಅವಳು ಬತ್ತಾಳೆ ಇಲ್ಲಿಗೇನೆ. ಹಾ, ಅವಳಿಗೂ ಎಲ್ಲ ಗಂಡು ನೋಡಿ ಮದುವೆ ಮಾಡ್ಬೇಕು ಅನ್ಕೊಂಡಿದೀನಿ. ಹೇ, ಎಲ್ಲಿ ಆ, ಸೂರ್ಯ ಚಂದ್ರ ಆ, ಬರ್ಲೇ ಇಲ್ಲ, ಎಲ್ಲಿಗೆ ಹೋದ್ರವ್ರು?
ಅವರಿಬ್ರು ಅವ್ರವ್ರ ಕೆಲ್ಸಕ್ಕೆ ಹೋಗ್ತಾರೆ. ಅವ್ರೇನೇನು ಏನು ಗೌರ್ಮೆಂಟ್ ಕೆಲಸ ಕೆಲಸ ಗಿಲ್ಸ ಏನು ತಾಂಡಿಲ್ಲ. ನಮ್ಮದೇ ಜಮೀನು ಮಾಮೀನ್ ಐತಲ್ಲ, ನೋಡ್ಕೊಂಡು ಇದ್ದಾರೆ. ಅದು ಅಲ್ದೇನೆ ಇದು ಬೇರೆ ಐತಲ್ಲ ನಮ್ಮದು ಒಂದು ದೊಡ್ಡ ಅಂಗಡಿ ಟೌನ್ನಾಗೆ, ಅಲ್ಲೇ ನೋಡ್ಕೊಂಡು ಇದ್ದಾನೆ ಒಬ್ಬ.
ಬರಲ್ವಾ ಅವರು?
ಏ ಬತ್ತಾರೆ, ಇನ್ನೇನು ಟೈಮ್ ಆತಲ್ಲ. ಏ, ಬತ್ತಾನೆ, ದೊಡ್ಡನಾದ್ರೂ ಬತ್ತಾನೆ ಅನ್ಸುತ್ತೆ ಅವನು, ಇಲ್ಲೇ ಜಮೀನಕ್ಕೆ ಹೋಗ್ಯವನೇ.
ಅದಕ್ಕೆ ನಮ್ಮ ಮನೆಯವರು ಮನೆ ನೋಡಕ್ ಹೋದವರು ಯೋಟ ತಾತು ಬರ್ಲೇ ಇಲ್ಲ. ಆ, ಇರ್ರಿ, ನಾನೇ ಹೋಗಿ ಕರ್ಕೊಂಬತ್ತೀನಿ. ಓ ಬಿಡೆ ಜಯಮ್ಮ, ಏನೋ ಹೊಸ ಮನೆ ಅಲ್ಲ, ನೋಡಿಲ್ವಲ್ಲ, ಎಲ್ಲೋ ಅಲ್ಲಿ ಮ್ಯಾಲೆ ಟೆರೆಸ್ ಮೇಲೆ ಹೋಗಿ ನಿಂತ್ಕೊಂಡು ಸುತ್ತಮುತ್ತ ನೋಡ್ತಾ ಇರ್ಬೋದೇನೋ. ಬತ್ತನ್ ಬಿಡು, ನಿನ್ ಗಂಡ ಎಲ್ಗೂ ಹೋಗಲ್ಲ. ಅಯ್ಯ ಅಯ್ಯ, ಗಂಡನ್ನ ಒಂದ್ ಕ್ಷಣ ಹೊತ್ತು ಬಿಟ್ಟಿರಲ್ಲಮ್ಮ ನೀನಂತೂನು. ಹ್ಮ್, ಈ ವರ್ಷ ಆದ್ರೂನು ಅವನ್ನ ಬಿಟ್ಟಿರಕ್ ಆಗಲ್ವಂತ ನನಗೆ. ಹ್ಮ್, ನನ್ ಕಷ್ಟನೇ ಬೇರೆ. ಈ ಮನೆಗೆ ಎಲ್ಲಿ ಏನ್ ಕದ್ಕೊಂಬತ್ತಾನೋ ನನ್ ಗಂಡ ಅಂತ ಬೈವಾದಂಗ ಆಗ್ತೈತಿ. ಅದಕ್ಕೆ ನನ್ ಚಿಂತೆ. ಅದಕ್ಕೆ ನೋಡಿರಿ, ಗಂಡನ ಕ್ಷಣ ಹೊತ್ತು ಬಿಟ್ಟಿರಲ್ಲ ಅಂತ ಹೇಳ್ತಾರೆ. ಹ್ಮ್.
ನಮ್ ಜಯಮ್ಮ, ನಿನ್ ಗಂಡ ಬಂದ. ಏನೋ ಹನುಮಂತು, ಚೆನ್ನಾಗಿದೀಯಾ? ಹ್ಞೂ ಮಾವ, ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ?
ರೀ ಬಂದ್ರ? ಜಲ್ದ್ ಬರೋದ್ ಬಿಟ್ಟು ಓದನ್ ಅತ್ಲಾಗೆ ಹೋಗ್ತೀಯಲ್ಲ.
ಅಯ್ಯೋ ಬಿಡೆ, ವಾಸ್ಮನೆ ಅಲ್ವಾ ದೊಡ್ಡದಾಗ ಕಟ್ಸ್ಯವ್ರೆ. ನಿಮ್ಮ ಅಣ್ಣ ಯಾರೋ ಅದಕ್ಕೆ ನೋಡ್ತಾ ನಿಂತಿದ್ದೆ. ಹಾ, ನೋಡಂಗೂ ಇಲ್ವೇ?
ಬಿಡತ್ತೆ ನೋಡ್ಲಿ ಮಾವ. ಆ ನೀನ್ ನೋಡೋದ್ಕೂ ಬೇಡ ಅಂತ ಹೇಳ್ತಾ ಇದ್ಯ. ನೋಡಿದ್ರೇನು ನಮ್ಮನೇನು ಹೊತ್ಕೊಂಡು ಹೋಗ್ತಾರ ಮಾವ ಏನು? ಅಯ್ಯೋ, ಓದ್ಕೊಂಡು ಹೋದ್ರು ಓದ್ಕೊಂಡು ಹೋಗ್ಬೋದು ನಿಮ್ಮ ಮಾವ, ಹೇಳಕ್ಕಾಗಲ್ಲ. <laughs> ಮನೆ ಹೆಂಗ್ ಹೊತ್ಕೊಂಡು ಹೋಗಕ್ಕಾಗತ್ತತ್ತೆ? ಹಾ, ಹೊತ್ಕೊಂಡು ಹೋಗಕ್ಕೆ ಸಾಧ್ಯನಾ? ಸಾಧ್ಯ ಏನೇ ಇಲ್ಲ. ಏನ್ ತಮಾಷೆ ಮಾಡ್ತೀಯತ್ತೆ ನೀನಂತನು? ಹಾ.
ಓ ಮಾವ ಅತ್ತೆ, ಯಾವಾಗ ಬಂದ್ರಿ? ಚೆನ್ನಾಗಿದ್ದೀರಾ?
ಹೂನಪ್ಪ ಚಂದ್ರು, ನಾವು ಚೆನ್ನಾಗಿದ್ದೀವಿ, ನೀನ್ ಚೆನ್ನಾಗಿದ್ಯಾ? ಹೊಲ್ದಾಗೆಲ್ಲ ನಾ ಚೆನ್ನಾಗಿದಾವ ಬೆಳೆ, ಅಡಿಕೆ ತೋಟ, ತೆಂಗಿನ ತೋಟ, ಬಾಳೆ ತೋಟ ಎಲ್ಲನಾ?
ಹ್ಞೂ ಅತ್ತೆ, ಎಲ್ಲ ಚೆನ್ನಾಗೈತೆ. ಹಾ ಮತ್ತೆ ಊಟ ಮಾಡ್ರಿ. ಬೇಡ ಕಣಪ್ಪ, ಹಾ ಹಾ ಊಟ ಗೀಟ ಏನು ಬೇಡ, ಹಾ ಟೀ ಕುಡ್ದಿದ್ದೀವಿ, ಹೋಗ್ತೀವಿ ನಡಿಯೇ ಹೋಗೋಣ. ಇವಳೆ ನನ್ನ ಮೊಬೈಲ್ ಇಕ್ಕಿದ್ನೆಲ್ಲ ಅಲ್ಲಿ ರೂಮ್ನೊಳಗೆ, ತಾಂಬರಗೆ ಹೋಗಿ ಫೋನ್ ಮಾಡ್ಬೇಕಾಗಿತ್ತು ಒಂದ.
ಹಾ ನಾನ್ ತತ್ತೀನಿ ಇರ್ರಿ ಅಮ್ಮ, ನಾನೇ ತಾಂಬತ್ತೀನಿ, ಇಲ್ಲೇ ನಿಂತ್ಕೊಂಡು ಮಾತಾಡ್ತಿರೋ ನಾನು. ಯಾಕ್ರಿ ನಂದಿನಿನೇ ಹಂಗ್ ನೋಡ್ತಾ ಇದ್ದೀರಾ? ಸೊಸೆ ನಿಂದು ನೋಡಿಲ್ವಾ? ನೋಡಿದಿರಲ್ಲ ಬಿಡ್ರಿ ಸಾಕು, ದೃಷ್ಟಿ ಆದಾತು ನನ್ ಸೊಸೆಗೆ.
ಏ, ಆಯ್ತಾಯ್ತು ನಡಿ ನಡಿ, ನಾವು ಹೋಗ್ಬೇಕು ಜಲ್ದು ಬಾ, ನನಗೆ ಡ್ಯೂಟಿಗೆ ಟೈಮ್ ಆಗುತ್ತೆ, ನಡಿಯೇ ಹೋಗೋಣ. ಅಯ್ಯೋ ಇರಪ್ಪ, ಇರು ಹೋಗಿರಂತೆ, ಯಾಕೆ ಇಷ್ಟೊಂದು ಅರ್ಜೆಂಟ್ ಮಾಡ್ತಾ ಇದೆಯಲ್ಲ? ಅಯ್ಯೋ ಮಾವ, ನಾನು ಜಲ್ದಿ ಹೋಗ್ಬೇಕು ಕೆಲ್ಸಕ್ಕೆ, ಇಲ್ಲಾಂದ್ರೆ ಅಷ್ಟೇನೆ. ಎದ್ದಳೆ ಮ್ಯಾಕೆ ಜಯ, ಎದ್ದಳೆ ಮ್ಯಾಕೆ, ಜಲ್ದಿ ಹೋಗ್ಬೇಕು.
ಸರಿ ಆಯ್ತು ಬರ್ರಿ. ಅದ್ಯಾಕಂಗ ಆತ್ರವಾಗಿ ಟಾಂಚನೆ ಆಡ್ದಂಗ ಆಡ್ತೀರಾ? ಇಷ್ಟೊತ್ತು ಗನ್ವಾದಂಗೆ ಮನೆ ನೋಡ್ಕೊಂಡು ನಿಧಾನಕ್ಕೆ ಬಂದಿದ್ಯಾ, ಈಗ ಅರ್ಜೆಂಟ್ ಹೋಗ್ಬೇಕು ಅರ್ಜೆಂಟ್ ಹೋಗ್ಬೇಕು ಅಂತೀಯ. ಹ್ಮ್, ನಡಿ ಮರೆ ಹೋಗೋಣ, ನಾವಿನ್ ಬತ್ತೀವಿ ಕಣಣ.
ಬಾರಿ ಹೋಗೋಣ, ಎಷ್ಟೊತ್ತು ಹೇಳ್ತೀಯ? ಇನ್ನೇನು ಇಲ್ಲೇ ಇದ್ದೂರಾಗಿ ಇರ್ತೀವಲ್ಲ. ಅಯ್ಯೋ ಬತ್ತೀನಿ ಬತ್ತೀನಿ ಅಂತಾನ ಹತ್ತು ಸಲ ಹೇಳ್ದೆ, ಬಾ ಹೋಗೋಣ. ಓ ಯಾಕೋ ಹನುಮಂತ ಅಷ್ಟೊಂದು ಅರ್ಜೆಂಟ್ ಮಾಡ್ತೀಯ? ಹಾ ಸಾನೆ ದಿನದ ಮೇಲೆ ಬಂದಿದ್ರಪ್ಪ, ಎದ್ದು ಯಾತನ ಊಟ ಮಾಡ್ಕೊಂಡು ಹೋಗ್ರಿ ಅಂತಂದ್ರೆ ಯಾರೇ ಕೆಲ್ಸಕ್ಕೆ ಟೈಮ್ ಆಗೈತೆ ಅಂತೀಯ. ಹಾ
ಅಪ್ಪ ಅಪ್ಪ ನಿನ್ ಫೋನ್ ಸಿಗ್ಲಿಲ್ಲ ಕಣಪ್ಪ, ರೂಮ್ನಾಗ ಎಲ್ಲ ನೋಡ್ದೆ, ಹಾಲ್ನಾಗೂ ನೋಡ್ದೆ, ಎಲ್ಲೂ ಇಲ್ಲ, ಎಲ್ಲಿಕ್ಕಿದಪ್ಪ?
ಏ ನನಗೆ ಚೆನ್ನಾಗಿ ನೆನಪೈತೆ ಕಣಮ್ಮ, ಚಾರ್ಜ್ಗೆ ಹಾಕಿ ಅಲ್ಲೇ ನಮ್ಮ ರೂಮ್ನಾಗೇನೆ ಇಕ್ ಬಂದಿದ್ದೆ. ಹಾ ಅರ್ಜೆಂಟ್ ಫೋನ್ ಮಾಡ್ಬೇಕಾಗಿತ್ತಲ್ಲಮ್ಮ. ಹಾ
ಹೌದಾ? ಇರು ಅಣ್ಣ ಇಲ್ಲೇ ಇದ್ದಾನಲ್ಲ, ಅವ್ನ ಜೇಬ್ನಾಗೆ ಮೊಬೈಲ್ ಐತೆ, ನಿನ್ ನಂಬರ್ಗೆ ಡಯಲ್ ಮಾಡಿ ನೋಡಿದ್ರೆ ರಿಂಗ್ ಆಗುತ್ತೆ, ಎಲ್ಲೈತೆ ಎಂಬುದು ಅವಾಗ ಗೊತ್ತಾಗುತ್ತೆ. ಅಪ್ಪನ ಮೊಬೈಲ್ಗೆ ಫೋನ್ ಮಾಡು ಒಂದು, ನಿನ್ ಮೊಬೈಲಿಂದನ.
ಜಯ ಜಯ ಬಾರೆ ಹೋಗೋಣ ಜಲ್ದಿ.
ಯಾಕ್ರಿ ನೀವೇನಾದ್ರೂ ನಮ್ಮ ಅಣ್ಣನ ಫೋನ್ ಕದ್ಕೊಂಡ್ ಬಂದಿದ್ರು ಹೆಂಗೆ? ಹಾ ಹ್ಮ್, ಕದ್ದಿದ್ರೆ ಈಗ್ಲೇ ಕೊಟ್ಬಿಡ್ರಿ. ಆಗ್ತೈತೇನೋ ಅಣ್ಣ?
ಹ್ಞೂ ಇರು ಮಾಡ್ತಾ ಇದ್ದೀನಿ. ಹಿಂಗಾಗ್ತೈತೆ, ಇಲ್ಲೇ ಎಲ್ಲೋ ರಿಂಗ್ ಆಗ್ತಾ ಇರಂಗೈತೆ, ಇಲ್ಲ ಯಾರ ಹತ್ರನೋ ಇರ್ಬೇಕು ಅನ್ಸುತ್ತೆ ನಂದಿನಿ. ಅಪ್ಪ ನಿಮ್ ಜೇಬಲ್ಲಿ ಏನಾದ್ರು ಇಟ್ಕೊಂಡಿದ್ರೆ ನೋಡ್ರಿ. ಇಲ್ಲ ಕಣೋ, ನನ್ ಜೇಬಲ್ಲಿ ಯಾಕೆ ಮನ?
ಅಯ್ಯೋ ಅಪ್ಪ, ನಿಮ್ ಫೋನು ಮಾವನ ಹತ್ರ ರಿಂಗ್ ಆಗ್ತಾ ಇದೆ. ಮಾವ, ನಮ್ಮ ಅಪ್ಪನ ಫೋನ್ ಏನಾದ್ರು ಏನಾದ್ರೂ ನೀವು ಜೇಬಲ್ ಇಟ್ಕೊಂಡಿದ್ದೀರಾ? ನಿಮ್ಮ ಹತ್ರ ರಿಂಗ್ ಆಗೋ ತರ ಕೇಳಿಸ್ತೈತೆ. ಅವ ನಿಮ್ ಜೇಬಲ್ಲೇ ರಿಂಗ್ ಆಗ್ತಾ ಇರೋದು, ಅಪ್ಪನ ಫೋನು ನಿಮ್ಮ ಹತ್ರ ಹೆಂಗ್ ಬಂತು? ರೀ ರೀ ಫೋನ್ ಕದ್ದಿದ್ರೆ ತೆಗೆದು ಕೊಡ್ರಿ ಮೊದ್ಲು, ಸುಮ್ಮನೆ ನಿಂತ್ಕೊಂಡಿದ್ಯಲ್ಲ ಬಾಯ್ ಬಿಡ್ಕೊಂಡು. ಥೂ ನಾಚಿಕೆ ಕಲ್ವೆ ನಿನ್ಗೆ. ಹಾ ನಾನು ಒಳ ಮನೆ ಒಳಕ್ ಹೋಗ್ಬೇಕಲ್ಲ ಹೇಳಿದೀನಿ, ಕಳ್ ಕೆಲಸ ಮಾಡ್ಬೇಡ ಅಂತಾನ. ಕೊನೆಗೂ ನಿನ್ ಛತ್ರಿ ಬುದ್ಧಿ ತೋರ್ಸೆ ಬಿಟ್ಟಲ್ಲ. ನಮ್ಮ ಅಣ್ಣಯ್ಯರ ಮನೆಗೆ ನಮ್ಮ ಮರ್ಯಾದೆ ತೆಗಿಬೇಡ, ಕೊಟ್ಬಿಡು ಸುಮ್ನೆ.
ಯಾವ್ದಿದು ಒಂದೇ ಸಮಕ್ಕೆ ರಿಂಗ್ ಆಗುತ್ತೆ? ಥೂ ಮಾವ, ಇದು ನಿಮ್ಮ ಫೋನ ಅಲ್ಲ ಮಾವ, ನೀವು ಕೀಪ್ಯಾಡ್ ಇಟ್ಕೊಂಡಿದ್ದೀರಲ್ಲ, ದೊಡ್ಡ ಮೊಬೈಲೇ ತಗೊಂಬಂದ್ಬಿಟ್ಟು.
ರೀ ನಮ್ಮ ಅಣ್ಣಯ್ಯ ಯಾವ ಫೋನ್ ಆದ್ರೂ ಇಕ್ಕೆಮ್ಲಿ, ಅದನ್ನ ಕಟ್ಕೊಂಡು ನಿನ್ಗೇನಾಗಬೇಕು? ನೀನ್ ಯಾಕೆ ಇದನ್ನ ಜೇಬ್ನಾಗ ಇಕ್ಕೆಂಬಂದಿದ್ಯಾ? ಹಾ ನಾಚಿಕೆ ಕಲ್ವೆ ನಿನ್ಗೆ.
ಅಣ್ಣ, ಆ, ಎಲ್ಲೋ ಮಿಸ್ ಆಗಿ ಎಲ್ಲೋ ನನ್ನ ಜೇಬ್ನಾಗ ಇಕ್ಕೊಂಬಂದವ್ರೆ, ತಪ್ಪು ತಿಳ್ಕೊಬೇಡ, ತಗೊಳ್ಳೋಣ. ಯಾರಿಗೆ ಫೋನ್ ಮಾಡ್ಬೇಕಾಗಿತ್ತೋ ಏನೋ.
ಮಾವ, ಕ್ಷಮಿಸ್ಬಿಡಿ ಮಾವ, ಅಲ್ಲಿ ರೂಮ್ ಒಳಗೆ ಹೋದೆ, ಅದು ಯಾರಿಗೋ ಫೋನ್ ಮಾಡ್ಬೇಕಾಯ್ತು ಅರ್ಜೆಂಟು, ಫೋನ್ ಮಾಡಿದೆ. ಅದು ನನ್ನ ಫೋನ್ ಇಟ್ಕೊಂತೀನಲ್ಲ ಫೋನ್ ಮಾಡಿ ಜೇಬ್ ಬಳಕೆ, ಹಂಗೆ ಮರ್ತು ನಿಮ್ಮ ಫೋನನ್ನು ಜೇಬ್ ಒಳಗೆ ಇಕ್ಕೊಂಬಂದ್ಬಿಟ್ಟೆ. ಹ್ಞೂ, ಸಾರಿ ಮಾವ, ತಪ್ಪು ತಿಳ್ಕೊಂಬಕ್ ಹೋಗ್ಬೇಡ್ರಿ. ಓ ಹೌದಾ, ಆ, ಇರ್ಲಿ ಬಿಡು ಹನುಮಂತು, ಆ, ಪರವಾಗಿಲ್ಲ, ಏನೋ ಮಿಸ್ ಆಗಿ ಇಕ್ಕೊಂಡಿದ್ಯಾ ಅನ್ಸುತ್ತೆ, ಆ, ಪರವಾಗಿಲ್ಲ ಬಿಡು, ನಾನೇನು ತಪ್ಪು ತಿಳ್ಕೊಂಬಲ್ಲ. ಹಾಂ ಜಯಮ್ಮ, ಏನು ಬೈಯಕ್ಕೆ ಹೋಗ್ಬೇಡ ಬಿಡಮ್ಮ, ಅವನಿಗೇನು ಗೊತ್ತಿಲ್ಲ ಪಾಪ, ಅವ್ನ ಫೋನ್ ಅನ್ಕೊಂಡು ಯಾರಿಗೋ ಫೋನ್ ಮಾಡಿ ಹಂಗೆ ಜೋಬ್ನಾಗ ಇಕ್ಕೊಂಡವನೆ. ಹಾಂ.
ಅಣ್ಣ, ನೀನ್ ತುಂಬಾ ಒಳ್ಳೆಯವನು ಕಣ, ಎಷ್ಟು ಬೇಗ ಅರ್ಥ ಮಾಡ್ಕೊಂಡೆ ನೋಡು. ಹ್ಮ್ ನನ್ ಗಂಡಂದನು ಐತೆ ಫೋನು, ಹದಿನೈದು ಸಾವಿರ ರೂಪಾಯಿ ಫೋನು, ದೊಡ್ಡ ಫೋನು. ಅದನ್ನ ಮನೆಗೆ ಬಿಟ್ಟು ಬಂದಿದ್ವಿ. ಯಾರಿಗಾರ ಆಫೀಸರ್ಗೆ ಫೋನ್ ಮಾಡ್ಬೇಕಾಗಿತ್ತೇನೋ, ನಿನ್ ಫೋನ್ ನೋಡಿ ಹೇ, ತಕೊಂಡು ಫೋನ್ ಮಾಡಿ ಅಯ್ಯಪ್ಪ ಹಂಗೆ ಜೋಬ್ನಾಗ ಇಕ್ಕಣೈತಿ. ಹಾ, ಇರ್ಲಿ ಬಿಡ ಜಯಮ್ಮ, ಏನು ಮಾಡಕ್ಕಾಗಲ್ಲ, ಒಂದೊಂದ್ಸಲ ಹಂಗಾಗುತ್ತೆ. ಹಾ, ಬಿಡು. ಸರಿ ಅದಕ್ಕೆ ಆಯ್ತು. <laughs> ನೀವೂ ಅಷ್ಟೇನೆ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರ ನನ್ನ ನನ್ನ ಗಂಡನು. ಆ ಎಷ್ಟು ಒಳ್ಳೆಯವರು ನೀವು, ಯಾವಾಗ್ಲೂ ಹೀಗೇ ಇರ್ಬೇಕು. ಹ್ಮ್ ಆಯ್ತು ಬಿಡ ಜಯಮ್ಮ, ನೀವು ಚೆನ್ನಾಗಿರ್ರಿ. ನಿನ್ ಗಂಡನೂ ಗೌರ್ಮೆಂಟ್ ಕೆಲಸ ಅಂತೀಯಾ, ಹಾ ಚೆನ್ನಾಗಿ ದುಡಿತಾನೆ, ನೀವು ಚೆನ್ನಾಗಿರ್ರಿ. ನಿನ್ ಮಕ್ಕಳನ್ನು ಆದಷ್ಟು ಬೇಗ ಕರ್ಸ್ಕ ಇಲ್ಲಿಗೆ. ಹ್ಮ್ ಸರಿ ಅತ್ತಿಗೆ ಆಯ್ತು. ಅಣ್ಣ ಯಾರಿಗೋ ಎಮರ್ಜೆನ್ಸಿ ಫೋನ್ ಮಾಡ್ಬೇಕು ಅಂತಿದ್ದ, ಹಾ ಮಾಡ್ಲಿ, ನಾವು ಹೋಗ್ತೀವಿ ನಾ. ಹಾ ನಂದಿನಿ ಬತ್ತೀವಮ್ಮ, ಚಂದ್ರು ಬತ್ತೀವೋ? ಸರಿ ಅತ್ತೆ ಆಯ್ತು. ಹಾ. ನಾಚಿಕೆ ನಿನ್ಗೆ? ಹಾ ಅಲ್ಲ, ಹೋಗಿ ಹೋಗಿ ಆ ಕೀಪ್ಯಾಡನ್ನು ಕದ್ ಕೀಪ್ಯಾಡ್ ಫೋನನ್ನು ಕತ್ಕೊಂಬಂದಿದ್ಯಲ್ಲ, ಅದೆಷ್ಟು ಬೆಲೆ ಬಾಳುತ್ತೆ? ಏನು ಒಂದು ನಾನ್ನೂರ ಐನೂರು ರೂಪಾಯಿ ಬೆಲೆ ಬಾಳೋದ್ ಕೆಚ್ಚು. ಹ್ಮ್ ಅದನ್ನು ಬಿಡಲ್ಲ ಅಂತೀಯಲ್ಲ. ನಡಿ, ನಿನ್ ಕಾಲ್ ಕೆಲ್ಸನ ಇಲ್ಲೆಲ್ಲ ತೋರ್ಸಕ್ ಹೋಗ್ಬೇಡ, ನಮ್ಮ ಊರವ್ರಿಗೆ ಏನಾದ್ರು ಗೊತ್ತಾದ್ರೆ ಅಷ್ಟೇನಿ. ಹ್ಮ್ ನಮಗೆ ಮರ್ಯಾದಿರಲ್ಲ ಈ ಊರಾಗೆ. ಗೌರ್ಮೆಂಟ್ ಕೆಲಸ ಅಂತ ಹೇಳ್ಕೊಂಡು ನಾನು ಎಲ್ಲ ಕಡೆಗೂ ಬಿಲ್ಡಪ್ ಕೊಡ್ಕೊಂಡ್ ಬರ್ತಾ ಇದ್ದೀನಿ, ನೀನ್ ಇಂಥ ಛತ್ರಿ ಕೆಲಸ ಮಾಡ್ತೀಯಲ್ಲ ಸಿಕ್ ಸಿಕ್ಕಿತ್ತಾಗೆಲ್ಲ. ಹ್ಮ್ ನಡಿ, ಇನ್ನ ಇಲ್ಲಿ ನಿಂತಿದ್ಯಲ್ಲ.
ಅಯ್ಯೋ, ಹ್ಮ್, ಗೊತ್ತಿಲ್ಲದೆ ಇಕ್ಕೊಂಡಿದ್ದು ಕಣಿ, ನೀನು ಯಾಕೆ ಹಂಗೆ ಆಡ್ತಾ ಇದೀಯಾ? ಬಾ ಹೋಗೋಣ.
ಥೂ, ನಿನ್ ಬಗ್ಗೆ ನನಗೆ ಗೊತ್ತಿಲ್ವೇ? ಹಾ, ನಮ್ಮ ಅಣ್ಣ ಯಾತ್ಕೆ ತಾಗೆ ಸುಳ್ಳು ಹೇಳ್ದಂಗೆ ನನ್ ಹೇಳಕ್ ಬರಬೇಡ, ನಿನ್ ಬಂಡವಾಳ ಎಲ್ಲ ಬಿಚ್ಚಿಡ್ತೀನಿ. ಹ್ಮ್ ನಡಿ. ನೋಡಿದ್ರಲ್ಲ ಸ್ನೇಹಿತರೆ, ಹಾ ನಮ್ ಜಯಮ್ಮನ್ ಗಂಡ ಏನ್ ಕೆಲಸ ಮಾಡಿದಾನೆ ಅಂತಾನ. ಹಾ ಸರಿ, ಈ ವಿಡಿಯೋ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕತೆ ನಿಮ್ಮೆಲ್ರಿಗೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ನಮಗೆ ತಿಳಿಸಿ ಅಂತೇಳಿ ಕೇಳ್ಕೊಂಡು ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.